ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ದೇಶದಲ್ಲಿ ಒಂದೇ ದೇಶ ಒಂದೇ ಚುನಾವಣೆ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥ ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಸಚಿವ ಸಂಪುಟ ಅನುಮತಿ ನೀಡಿರುವಂಥದ್ದನ್ನು ನಾನು ಸ್ವಾಗತ ಮಾಡ್ತೀನಿ ದೇಶದಲ್ಲಿ ಪ್ರತಿ ಸಲ ಪ್ರತಿ ಬಾರಿ ಚುನಾವಣೆಗಳು ಬೇರೆ ಬೇರೆ ಸಮಯದಲ್ಲಿ ನಿಗದಿ ನಿಗದಿಯಾಗ್ತಾ ಇರೋದ್ರಿಂದ ಆಡಳಿತ ವ್ಯವಸ್ಥೆ ಎಲ್ಲೋ ಒಂದು ಕಡೆ ಕುಂಠಿತ ಆಗ್ತಾ ಇದೆ ಡೆವಲಪ್ಮೆಂಟ್ ಹಿಂದೆಡೆ ಆಗ್ತಾಯಿದೆ ಮತ್ತು ದೇಶಕ್ಕೆ ಹಣಕಾಸಿನ ತೊಂದರೆ ಆಗುವಂಥ ರೀತಿಯಲ್ಲಿ ಚುನಾವಣೆ ಖರ್ಚು ವೆಚ್ಚ ಆಗ್ತಾಯಿದೆ ಮತ್ತು ನೀತಿ ಸಂಹಿತೆ ಆಗ್ತಾ ಇರೋದರಿಂದ ಆಡಳಿತ ವ್ಯವಸ್ಥೆ ಎಲ್ಲೋ ಒಂದು ಕಡೆ ನಿಂತು ಹೋಗ್ತಾ ಇದೆ ಇದೆಲ್ಲ ಆಗಬಾರ್ದು ಅಂತ ಹೇಳಿ ಒಂದೇ ಬಾರಿಗೆ ಇಡೀ ದೇಶದಲ್ಲಿ ಚುನಾವಣೆಯನ್ನು ನಡೆಸಬೇಕನ್ನುವಂಥದ್ದೇನು ಜಾರಿ ಮಾಡಿದ್ದಾರೆ ಮತ್ತು ಜಗತ್ತಿನ ಸುಮಾರು ಎಂಟತ್ತು ದೇಶಗಳಲ್ಲಿ ಅಧ್ಯಯನ ಮಾಡಿ ಅಲ್ಲಿ ಇದರ ಮೂಲಕ ಏನು ಪರಿವರ್ತನೆ ಆಗಿದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಇಂದಿನ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೋವಿಂದ್ ಅವರ ನೇತೃತ್ವದಲ್ಲಿ ಏನು ರಚನೆಯಾಗಿತ್ತು ಆ ಸಮಿತಿ ವರದಿ ಕೊಟ್ಟಿದೆ ಹೀಗಾಗಿ ಆ ವರದಿಯನ್ನು ಕೇಂದ್ರ ಸಚಿವ ಸಂಪುಟ ಮನ್ನಣೆ ಮಾಡಿದೆ ದೇಶದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೆದಿ ನಾನು ಅದನ್ನು ಸ್ವಾಗತ ಮಾಡಿ ವಿಪಕ್ಷಗಳು ಇದು ಹಾಸ್ಯಾಸ್ಪದವಾದಂಥ ಅದೇ ವಿಪಕ್ಷಗಳು ಕೇವಲ ಈ ರೀತಿ ಜನರನ್ನ ದಿಶಾಭೂಲ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಬಿಡಬೇಕಾಗಿದೆ ಇದು ಡೆವಲಪ್ಮೆಂಟ್ ಬಲವಾದಂಥ ನಿರ್ಣಯ ಇರೋದ್ರಿಂದ ಇದನ್ನು ಸ್ವಾಗತ ಮಾಡಬೇಕಾಗ್ತದೆ ಮತ್ತು ಅವರು ಏನು ಹೇಳ್ತಾ ಇದ್ದಾರೆ ಇದು ಗೊಂದಲ ಆಗ್ತದೆ ಗೊಂದಲ ವಿಪಕ್ಷಗಳಾಗಿದಾವೆ ಈ ರೀತಿ ಆತಂದ್ರೆ ನಾವು ಹೆಂಗೆ ನಿಭಾಯಿಸೋದಂತೆ ಒಂದು ಸಮರ್ಥ ರಾಷ್ಟ್ರೀಯ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಅದು ನಿಭಾಯಿಸ್ತದೆ ನಾವು ಹೆಂಗೆ ನಿಭಾಯಿಸೋದು ಅಂತ ಅವ್ರು ಗೊಂದಲವಾಗಿ ಆಗ್ಯಾರ ಹೀಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಜನರಿಗೆ ಗೊಂದಲವಾಗಿ ಆಗಿದ್ದಾರೆ ಈಗ ಜಮ್ಮು ಕಾಶ್ಮೀರದಲ್ಲಿ ನಿನ್ನೆ ತಾನೇ ಮೊದಲ ಹಂತದ ಇಲೆಕ್ಷನ್ ಇತ್ತು ಜನ ತುಂಬ ಉತ್ಸುಕತೆಯಿಂದ ಇಲೆಕ್ಷನ್ ಕೂಡ ವೋಟಿಂಗ್ ಕೂಡ ಮಾಡಿದ್ವಿ ಆದರೆ ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ ನಾವು ತ್ರೀ ಸೆವೆಂಟೀನ್ ತೆಗಿತೀವಿ ಇಲ್ಲ ಒಂದು ದೇಶದಲ್ಲಿ ನಾವು ಮೊದಲಿಂದ ಹೋರಾಟ ಮಾಡ್ತಿದ್ವಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಬೇಕು ಒಂದೇ ದೇಶ ಒಂದೇ ಧ್ವಜ ಒಬ್ಬ ಪ್ರಧಾನಿ ಅಂತಕ್ಕಂಥದ್ದು ನಮಗೆ ಹೋರಾಟ ಇತ್ತು ಅದನ್ನು ರದ್ದು ಮಾಡಿದ್ದೀವಿ ಕಾಶ್ಮೀರ ಕಣಿವೆಯಲ್ಲಿ ಆ ಅನೇಕ ಯುವಕರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸನ್ಮಾನ್ಯ ಮೋದಿ ಅವರು ಹೇಳಿದ್ದಾರೆ ಕೇವಲ ಮೂರು ಕುಟುಂಬಗಳು ಆ ಜನರನ್ನು ದಾರಿ ತಪ್ಪಿಸ್ತಾ ಇದ್ದರು ಅವ್ರ ಮಕ್ಕಳನ್ನು ವಿದೇಶದಲ್ಲಿ ವ್ಯಾಸಂಗ ಮಾಡಿಸ್ತಾ ಇದ್ದರು ಹೀಗಾಗಿ ನಾವು ಅದನ್ನು ರದ್ದು ಮಾಡಿರೋದ್ರಿಂದ ಇವತ್ತು ಭಯೋತ್ಪಾದನೆ ಹತೋಟಿಗೆ ಬಂದಿದೆ ನಾ ರೀ ಮತ್ತು ಶಾಂತಿ ಸುವ್ಯವಸ್ಥೆಯಾಗಿದೆ ಹೀಗಾಗಿ ಈ ರಾಹುಲ್ ಗಾಂಧಿಯವರು ಈ ಎಲ್ಲ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ದೇಶದ ಒಬ್ಬ ಪ್ರಬುದ್ಧ ವಿರೋಧ ಪಕ್ಷದ ನಾಯಕರಾಗಿ ಅವರು ವರ್ತನೆ ಮಾಡಬೇಕು ಈ ರೀತಿ ಹೊರಗಾಟಿಕೆಯಿಂದ ಅವ್ರು ಹೇಳ್ತಕ್ಕಂಥದ್ದು ವಿರೋಧ ಪಕ್ಷದ ನಾಯಕರಿಗೆ ಸೋಭೆ ತರುವಂಥದ್ದಲ್ಲ ಅಂತೇಳಿ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ತಾನೇ ಒಂದು ಬುಕಾಕ್ ಸೊಸೈಟಿಯಲ್ಲಿ ತಮ್ಮ ಇದೆ ಒಂದು ಸಹಕಾರಿ ಸಂಸ್ಥೆಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಸ್ಥಾಪನೆಯಾಗಿ ಆರ್ಥಿಕ ಗಟ್ಟಿತನವನ್ನು ಇವತ್ತು ತೋರಿಸ್ಕೊಟ್ಟಿದ್ದ ಭಾಳಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಯಾರೋ ಒಬ್ಬರು ಇಬ್ಬರು ಎಲ್ಲೋ ತಪ್ಪು ಮಾಡಿದರೆ ಅಂತೇಳಿ ಇಡೀ ಸಹಕಾರಿ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಆಗಬಾರ್ದು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗಬೇಕು ಅದು ಮರು ವಸೂಲಿನೂ ಆಗಬೇಕಾಗ್ತದೆ ಹೀಗಾಗಿ ಕೋಆಪ್ರೇಟಿವ್ ಮೂಮೆಂಟ್ಗೆ ಧಕ್ಕೆ ಬರದಾರ ರೀತಿಯೊಳಗೆ ನಾವೆಲ್ಲರೂ ನಮ್ಮ ನಡವಳಿಯನ್ನು ಬದಲಾಯಿಸ್ಕೊಳ್ಬೇಕಾಗ್ತದೆ ಅಂತ ನಾನು ಹೇಳಕ್ಕೆ ನಾನು ಬಯಸ್ತೇನೆ ಯಾಕಂದರೆ ಬೆಳಗಾವಿ ಜಿಲ್ಲೆ ಇವತ್ತು ಆರ್ಥಿಕವಾಗಿ ಇಷ್ಟು ದೊಡ್ಡ ಪ್ರಮಾಣದ ಬಲಾಟ ಬೆಳೀಲಿಕ್ಕೆ ಸಹಕಾರಿ ಸಂಸ್ಥೆಗಳು ಕೊಡುಗೆ ಭಾಳ ದೊಡ್ಡ ಪ್ರಮಾಣದ ಇಲ್ಲ ಕೆಲವು ವ್ಯವಸ್ಥೆಯನ್ನು ದುರುಪಯೋಗ ಶಕ್ತಿಗಳು ಅಲ್ಲಲ್ಲಿ ಇರ್ತಾವನ ಇಂಥ ಸಂದರ್ಭದಲ್ಲಿ ಅವ್ರು ಹೊರಗೆ ಬರ್ತಾರೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿಯನ್ನು ಕ್ರಮ ತಗೋಬೇಕು ಮತ್ತು ರಾಜ್ಯ ಸರ್ಕಾರ ಕೂಡ ಇದನ್ನು ಮುನಾಜಿಲ್ಲದೆ ಕ್ರಮ ತಗೋಬೇಕು ನೀವು ಕೇವಲ ವೋಟ್ ಬ್ಯಾಂಕ್ ಆಧಾರದ ಮೇಲೆ ಈ ರೀತಿ ಮಾಡ್ತಾ ಹೋದ್ರೆ ಕಾನೂನು ಸುವ್ಯವಸ್ಥೆಯನ್ನು ನಿಮ್ಮ ಕೈಯಿಂದ ನಿಭಾಯಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಹೀಗಾಗಿ ಗಂಭೀರವಾದಂಥ ಇದು ಚಿಂತನೆಯನ್ನು ಗೃಹ ಸಚಿವರು ಮುನಿರತ್ನ ಅವರು ಹೊರಗೆ ಬರ್ತಲ್ಲ ಮತ್ತೆ ಅರೆಸ್ಟ್ ಆಗಿದ್ದಾರೆ ಅದೊಂದು ದುರಂತ ಯಾವುದೇ ರಾಜಕಾರಣಿ ನನ್ನ ಇತಿಮಿತಿ ನಾನು ಯಾವ ರೀತಿ ಇರಬೇಕನ್ನುವಂಥದ್ರ ಬಗ್ಗೆಯೂ ಯೋಚನೆ ಮಾಡಬೇಕಾಗ್ತದೆ ಹೀಗಾಗಿ ಈ ಪ್ರಕರಣ ಇವತ್ತು ತನಿಖೆ ಹಂತದೊಳಗಿರೋದ್ರಿಂದ ಆರೋಪವೂ ಶಾಬೀತಾಗಲಾರ್ದ ನಾವು ಯಾರ ಬಗ್ಗೆ ಏನೂ ಮಾತಾಡೋಕ್ಕಾಗೋದಿಲ್ಲ ಆದರೂ ರಾಜಕಾರಣ ಕ್ಷೇತ್ರದಾಗ ಇರ್ತಕ್ಕಂಥ ನಾವೆಲ್ಲ ಸೀತೆಯಷ್ಟೇ ಪವಿತ್ರ ಇರಬೇಕಾದಂಥ ಅಗತ್ಯ ಇದೆ ಅಂತ ಹೇಳಿ ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೀನಿ